ನಮಸ್ಕಾರ ಎಲ್ಲರಿಗೂ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ಸಾಮಾನ್ಯವಾಗಿ ಗೌರ್ಮೆಂಟ್ ಸ್ಕೀಮಲ್ಲಿ ಸಿಗುವಂಥ ಲೋನ್ಗಳು ಬೇರೆ ಬಿಟ್ಟು ಥರ್ಡ್ ಪಾರ್ಟಿ ಆ್ಯಪ್ಸು ಬೇರೆ ಬೇರೆ ಲೋನ್ಗಳಾಗಿರ್ಬೋದು, ಪ್ರೈವೇಟ್ ಲೋನ್ ಆಗಿರ್ಬೋದು. ಸಾಮಾನ್ಯವಾಗಿ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ ನಾನು. ಯಾವ ರೀತಿ ತಗೊಂಡು ತೊಂದರೆ ಆಗಿರೋದು ಜಾಸ್ತಿ. ಯಾಕಂದರೆ ಇವಾಗ ತುಂಬ ಫೇಕ್ ಆಗೋ ಚಾನ್ಸಸ್ ಇರುತ್ತೆ, ಕೈಗೆ ತೊಂದರೆ ಆಗುತ್ತೆ. ಸುಲಭವಾಗಿ ಸಾಲ ಸಿಗುತ್ತಲ್ಲ, ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. EMI ಕಟ್ಟೋಕ್ಕಾಗಲ್ಲ, ಈ ರೀತಿಯಾಗಿ ಸಾಕಷ್ಟು ತೊಂದರೆ ಆಗುತ್ತೆ. ಇದಕ್ಕೂ ಮೀರಿ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಥರ್ಡ್ ಪಾರ್ಟಿ ಆ್ಯಪ್ಸಲ್ಲಿ ಸಾಲವನ್ನು ತಗೊಂಡಾಗ ಮಿಸ್ಯೂಸ್ ಆಗೋ ಜಾಸ್ತಿ ಆಗಿದೆ. ಅದಕ್ಕೂ ಮೀರಿ ನೀವು ತಗೊಳ್ಳೋ ಸಾಲಕ್ಕೆ ತೀರಾ ಬಡ್ಡಿ ಆಗೋವಂಥದ್ದು, ನೀವು ಸಾಲ ತಗೊಳ್ಳೋ EMI ಕಟ್ಟೋಕ್ಕಾಗದೆ ಶುರುವಲ್ಲಿ ಅಪ್ಲೋಡ್ ಫೋಟೋನ ಬಳಸ್ಕೊಂಡು ಸೋಷಿಯಲ್ ಮೀಡಿಯಲ್ಲಿ ಬೇರೆ ಬೇರೆ ರೀತಿ ಅದು ಇದು ನಿಮಗೆಲ್ಲ ಬ್ಲ್ಯಾಕ್ ಮೇಲೆಲ್ಲ ಮಾಡೋ ಚಾನ್ಸಸ್ ಇರುತ್ತೆ. ಉದಾಹರಣೆಗಳಲ್ಲಿ ಕೂಡ ಇದೆ. ಇದಕ್ಕಿಂತ ಮೀರಿ ನಡೆದ ಘಟನೆಗಳು ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಜೀವ ಕಳ್ಕೊಂಡಿದ್ದಾರೆ, ಉದಾಹರಣೆಗಳಿದೆ. ಈ ರೀತಿಯಾದಾಗ ನಮ್ಮ ಇಂಡಿಯನ್ ಗೌರ್ಮೆಂಟು ಸಾಲ ಕೊಡುವಂಥದ್ದು 70% ಚೀನಾ ಅಪ್ಲಿಕೇಶನ್ ಇದೆ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಆಲ್ರೆಡಿ ಒಂದಷ್ಟು ಅಪ್ಲಿಕೇಶನ್ನು ಕೊಡುವಂಥ ಲೋನ್ ಅಪ್ಲಿಕೇಶನ್ಗಳನ್ನು ಬ್ಯಾನ್ ಮಾಡಿದ್ದಾರೆ. ಅಲ್ಲೊಂದು ಇಲ್ಲೊಂದು ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಗೆ ಅಮೌಂಟ್ ಬೇಕಾಗುತ್ತಲ್ಲ, ನಾವು ಟ್ರೈ ಮಾಡ್ತಿರ್ತೀವಿ. ದಯವಿಟ್ಟು ಆ ರೀತಿ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಸಾಲ ಜಾಸ್ತಿ ಆದ್ರೆ ತುಂಬ ತೊಂದರೆ ಆಗುತ್ತೆ ನಿಮಗೆ. SBI own SBI ಮೂಲಕ ಆಲ್ರೆಡಿ ಮೊಬೈಲ್ ಅಪ್ಲಿಕೇಶನ್ ಮೂಲಕನೇ 10,000 ರೂಪಾಯಿ ಲೋನ್ ಬಿಟ್ಟಿದ್ರು ಅನಿಸುತ್ತೆ, ನನಗೆ ಸರಿಯಾಗಿ ಕನ್ಫರ್ಮೇಷನ್ ಇಲ್ಲ. ಇವಾಗ ಗೂಗಲ್ ಪೇ ಅವರು, ನಾವು ಬಳಸ್ತೀವಲ್ಲ ಗೂಗಲ್ ಪೇ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ, ಲೋನ್ ಕೊಡುವಂಥ ನಿರ್ಧಾರ ಮಾಡಿದ್ದಾರೆ. 10,000ದಿಂದ 8 ಲಕ್ಷವರೆಗೂ ಕೊಡ್ತಾಯಿದ್ದಾರೆ. ಪೇಪರ್ಲೆಸ್, ಯಾವುದೇ ಇದಿರಲ್ಲ, ಚೆಕ್ ಗಿಕ್ ಏನಿರಲ್ಲ, ಡಿಜಿಟಲಾಗೆ ಕೊಡ್ತಾರೆ ನಿಮಗೆ. ವೆರಿಫೈ ಮಾಡಿ 8 ಲಕ್ಷವರೆಗೂ ಕೊಡ್ತಾರೆ. ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ ಕೊಡ್ತಾರೆ ನಿಮಗೆ. ಗೂಗಲ್ ಪೇ ಯೂಸ್ ಮಾಡ್ತಾ ಇರ್ತೀರಲ್ಲ, ಅದರಲ್ಲೇ ಎಲ್ಲ ಇರುತ್ತೆ ನಿಮಗೆ ಆಪ್ಷನ್ಸು. ಆಪ್ಷನ್ ಬಗ್ಗೆ ತಿಳಿಸ್ತೀನಿ, ಈಗಲೂ ಹೇಳ್ತೀನಿ. ತಿಳಿಸ್ತಾ ಇದ್ದೀನಿ ಅಂದ್ಬಿಟ್ಟು ನೀವು ಯಾರು ಸಾಲ ಮಾಡೋಕ್ಕೆ ಹೋಗಬೇಡಿ. ಸಾಲ ಮಾಡೋದು ತುಂಬ ತೊಂದರೆನೇ. ಅವಶ್ಯಕತೆ ಇದ್ದರೆ ಮಾಡಿ, ತೀರಿಸ್ತೀವಿ ಅಂತ ನಿಮಗೆ ಒಂದು ಇದು ಇದ್ದರೆ ಮಾಡಿ. ಸುಮ್ಮನೆ ಸುಮ್ಮನೆ ನಾವು ದುಡಿದೇ ಸಾಲ ಮಾಡೋಕ್ಕೆ ಹೋಗಬೇಡಿ. ಅವಶ್ಯಕತೆ ಇದೆ, ಎಮರ್ಜೆನ್ಸಿ ಇದೆ, ನಾನು ತೀರಿಸ್ತೀನಿ ಅಂದರೆ ಸಾಲ ಮಾಡಿ. ದಯವಿಟ್ಟು ಸಾಲ ಮಾಡೋಕ್ಕೆ ಹೋಗಬೇಡಿ. ಆ ವಸ್ತು ಅವಶ್ಯಕತೆ ಇರುತ್ತೆ, ಕೊಂಡ್ಕೊಬೇಕು, ಏನೋ ಒಂದು ನಿಮ್ಮ ಎಮರ್ಜೆನ್ಸಿ ಇರುತ್ತೆ, ಜೀವನ ಮಾಡೋದು ಎಮರ್ಜೆನ್ಸಿ ಇದ್ದರೆ ತಗೊಳ್ಳಿ. ಸುಮ್ಮನೆ ಸುಮ್ಮನೆ ನೀವು ತಗೊಂಡು ತೊಂದರೆಗೆ ಸಿಕ್ಕಾಕೊಳಕ್ಕೆ ಹೋಗಬೇಡಿ.
ಬರುವಂತಹ ಟಾರ್ಚರ್ಗಳು ನೀವು ಸಹಿಸೋಕ್ಕಾಗದೆ ಬೇರೆ ಬೇರೆ ನಿರ್ಧಾರಗಳನ್ನ ನೀವು ಆಗಬೇಕಾಗತ್ತೆ. ಸುಮ್ಮನೆ ಸಿಗ್ತಾಯಿದೆಯಲ್ಲ ಸಾಲ ಅಂತೇಳಿ ನೀವು ಲೈಫ್ ಸ್ಟೈಲ್ ಚೇಂಜ್ ಮಾಡೋಣ ಅಂತೇಳಿ ಸಾಲ ಮಾಡೋಕ್ಕೆ ಹೋಗಬಾರ್ದು. ಚೇಂಜ್ ಆದರೆ ಸ್ವಲ್ಪ ಇದಾಗುತ್ತೆ. ಸಾಲದಿಂದ ಸಾಲ ಬೇಕಾದರೆ ಮಾಡಬೇಕಷ್ಟೇ, ಸುಮ್ಮನೆ ನೀವು ಅನವಶ್ಯಕತೆಗೆಲ್ಲ ಸಾಲ ಮಾಡೋಕ್ಕೆ ಹೋಗಬೇಡಿ. ಈ ಸಾಲದ ಅಮೌಂಟ್ಗಳು ಲೈಫ್ ಸ್ಟೈಲ್ ಚೇಂಜ್ ಮಾಡ್ತೀನಿ ಅಂತೇಳಿ ತಪ್ಪು ದಾರಿ ಹೋಗಬೇಡಿ. ನಾನು ಜಸ್ಟ್ ತಿಳಿಸ್ತಾ ಇದ್ದೀನಿ, ಗೊತ್ತಿರಲಿ ಈ ಅಪ್ಲಿಕೇಶನ್ ಇಂಥ ಸಾಲ ಸಿಗುತ್ತೆ ಅಂತ. ಸೀದಾ ಎಮರ್ಜೆನ್ಸಿ ಬಂದರೆ ಅವಶ್ಯಕತೆಗಳಿಗೆ ತಗೊಳ್ಳಿ ಅಂತ ಅಷ್ಟೇ. ಮೊದಲನೇದಾಗಿ ನೀವೇನು ಮಾಡಬೇಕಂದ್ರೆ ಬೇರೆ ಡಾಕ್ಯುಮೆಂಟ್ಸ್ ಏನು ಬೇಡ, ನಿಮ್ಮದೊಂದು pan ಕಾರ್ಡ್ ಇದ್ದರೆ ಸಾಕು. ಬೇರೆ ಯಾವುದೇ ರೀತಿಯಾದ ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ ಒಂದು ಬೇಕಾಗುತ್ತೆ. ಹಾರ್ಡ್ ಕಾಪಿ ಬೇಡ, ಸಾಫ್ಟ್ ಕಾಪಿನೇ ಅಲ್ಲೇ ಎಲ್ಲ ಆಪ್ಷನಲ್ಲಿ ತೋರಿಸುತ್ತೆ ನಿಮಗೆ. ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ಗೂಗಲ್ ಪೇನ ಅಪ್ಲಿಕೇಶನ್ ಓಪನ್ ಮಾಡಿ. ಗೂಗಲ್ ಪೇ ಅಪ್ಲಿಕೇಶನಲ್ಲಿ ನೀವು ಓಪನ್ ಮಾಡ್ತೀರಲ್ಲ, ಓಪನ್ ಮಾಡಿ ನಿಮಗೆ ಲಾಸ್ಟಲ್ಲಿ ಬನ್ನಿ, ಇಲ್ಲಿ ಕೆಳಗಡೆ ಹೋಗಿ, ಕೆಳಗಡೆ ಹೋಗ್ತಾ get a credit card option ಇದೆ ನೋಡಿ, ಲೋನ್ಸ್ ಅಂತ ಇದೆ ನೋಡಿ. ಆ ಲೋನ್ಸ್ ಇದೆಯಲ್ಲ, ಲೋನ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ತೋರಿಸುತ್ತೆ. pan ಕಾರ್ಡ್ ಹೆಸರು ಕೇಳುತ್ತೆ, pan card ಹೆಸರು ನಿಮ್ಮ ಹಾಕಿ ಅಂತ ಕೇಳುತ್ತೆ. ಅದಾದ ನಂತರ ನೀವು pan ಕಾರ್ಡ್ ನಂಬರನ್ನು ಟೈಪ್ ಮಾಡಿ. pan ಕಾರ್ಡ್ ನಂಬರನ್ನು ಟೈಪ್ ಆದಾದಮೇಲೆ ನೆಕ್ಸ್ಟ್ ಅಡ್ರೆಸ್ ಕೇಳುತ್ತೆ. ಫಿಲ್ ಆಗುತ್ತೆ, ಅಡ್ರೆಸ್ ಫಿಲ್ ಆಗುತ್ತೆ. ಆಮೇಲೆ ಪಿನ್ ಕೋಡ್ ನಂಬರ್ ಕೇಳುತ್ತೆ. ಅಡ್ರೆಸ್ ಕ್ಲೀನಾಗಿ ಟೈಪ್ ಮಾಡಿ, ಪರ್ಫೆಕ್ಟಾಗಿ ಟೈಪ್ ಮಾಡಿ ಕೊಟ್ಟ ನಂತರ ಅಲ್ಲಿ ನಿಮಗೆ ನೀವು ಸ್ಯಾಲ್ರಿಡ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಕೇಳುತ್ತೆ. ನೀವು ಸ್ಯಾಲ್ರಿಡ್ ಆಗಿರೆ ಸ್ಯಾಲ್ರಿಡ್ ಅಂತ ಮಾಡಿ, ಸೆಲ್ಫ್ ಎಂಪ್ಲಾಯ್ಡ್ ಅಂದರೆ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಟೈಪ್ ಮಾಡಿ. ನೆಕ್ಸ್ಟು ನಿಮ್ಮ ಮಂತ್ಲಿ ಇನ್ಕಮ್ ಎಷ್ಟಿದೆ ಅಂತ ಕೇಳುತ್ತೆ. ನೀವು ಮಂತ್ಲಿ ಇನ್ಕಮ್ 10,000 ಬರ್ತೀರಿ, 10,000 ಹಾಕಿ, 20,000 ಬಂದರೆ 20,000 ಹಾಕಿ, 30,000 ಬಂದರೆ 30,000 ಹಾಕಿ. ಅದಾಗಿ ನಂತರ ನೀವು ಬಿಸ್ನೆಸ್ ಏನು ಮಾಡ್ತಿದ್ರೆ ಬಿಸ್ನೆಸ್ ಅಂತ ಹಾಕಿ. ಬಿಸ್ನೆಸ್ ನೇಮ್ ಕೇಳುತ್ತೆ. ಸ್ಯಾಲ್ರಿಡ್ ಆಗಿದ್ದರೆ ವರ್ಕ್ ಮಾಡ್ತಾ ಕೇಳುತ್ತೆ, ಎಲ್ಲಿ ವರ್ಕ್ ಮಾಡ್ತೀರ ಅಂತೆಲ್ಲ ಡೀಟೇಲ್ಸ್ ಕೇಳುತ್ತೆ. ಸ್ಯಾಲ್ರಿಡ್ ಆದರೆ ನಿಮ್ಮ ಸ್ಯಾಲ್ರಿ ಸ್ಲಿಪ್ ಎಲ್ಲ ಕೇಳುತ್ತೆ. ಅದೆಲ್ಲ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಇದೆಲ್ಲ ಆದಮೇಲೆ ಬಿಸ್ನೆಸ್ ಮಾಡ್ತಾಯಿದ್ರೆ ನಿಮ್ಮ ಉದ್ಯಮ ಆಧಾರ್ ಕಾರ್ಡು, IT ಇದೆಲ್ಲ ಇರಬೇಕಾಗತ್ತೆ. ನಿಮ್ಮದು ಲೊಕೇಶನ್ ಆನ್ ಮಾಡಿಕೊಂಡು ಎಲ್ಲ ಆಪ್ಷನ್ ಅದರಲ್ಲೇ ಇರುತ್ತೆ, ನಿಮಗೆಲ್ಲ ತೋರಿಸುತ್ತೆ. ನೀವು ಟೈಪ್ ಮಾಡಿ, ಏನು ತೊಂದರೆ ಇಲ್ಲ. ಲೋನ್ ಎಷ್ಟು ಬೇಕು ಅಂತ ಕೇಳುತ್ತೆ ನೋಡಿ, ಪಕ್ಕದಲ್ಲಿ ಲೋನ್ ಕೇಳುತ್ತೆ. 10,000ದಿಂದ 8 ಲಕ್ಷವರೆಗೂ ನಿಮಗೆ ತೋರಿಸುತ್ತೆ. ಅಲ್ಲಿ ನೀವೆಲ್ಲ ಕರ್ಸರ್ ಬ್ಲೂ ಕಲರ್ ಇರುತ್ತಲ್ಲ, ಅದು ನೀವು ಸೆಲೆಕ್ಟ್ ಮಾಡ್ಕೊಬೋದು. ಎಷ್ಟು ಬೇಕು ನಿಮಗೆ? 20,000 ಬೇಕಾ, 50,000 ಬೇಕಾ, ಲಕ್ಷ ಬೇಕಾ, 2 ಲಕ್ಷ ಬೇಕಾ, ಎಷ್ಟೋ ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ನೀವು ಓಕೆ ಮಾಡಬೇಕು, ಓದಬೇಕು ನೀವು. ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ನೋಡಿ ನೀವೆಲ್ಲ DMI finance ಅಂತ ಬರುತ್ತೆ ಅದರಲ್ಲಿ. ಗೂಗಲ್ ಪೇ ನೇರವಾಗಿ ಅವರಿಗೆ ಗೂಗಲ್ ಪೇ ಅವ್ರು ಕೊಡ್ತಾ ಇಲ್ಲ, DMI finance ಅಂತ ಕೊಡ್ತಾಯಿದೆ. ಗೂಗಲ್ ಪೇ ಅವರೇ ಕೊಡ್ತಾ ಇರೋದು, ಬಟ್ ಅವ್ರು DMI ಫೈನಾನ್ಸರ್ಗೆ ಟೈಡ್ ಅಪ್ ಮಾಡಿ ನಿಮಗೆ ಅವ್ರ ಮೂಲಕ ಕೊಡ್ತಾಯಿದ್ದಾರೆ. ನೀವು ಇಂಟ್ರೆಸ್ಟ್ ಪರ್ಸೆಂಟೇಜ್ ಲೆಕ್ಕದಲ್ಲಿ ಹೋಗ್ಬೋದು. ಅದೇನೇನು DMI finance 13.5% ಇದ್ದರೆ ನಿಮ್ಮ ಮಂತ್ಲಿ 1 ರೂಪಾಯಿ 10 ಪೈಸೆ ಬೀಳುತ್ತೆ, ಬಡ್ಡಿ ಬೀಳುತ್ತೆ ತಿಂಗಳ ಲೆಕ್ಕಾಚಾರದಲ್ಲಿ. ಸಾಮಾನ್ಯ ಹೇಳೋದ್ರಲ್ಲಿ ಮಂತ್ ಹೇಳೋ ಕೆಲವ್ರಿಗೆ ಅರ್ಥ ಆಗಲ್ಲ. ತಿಂಗಳಿಗೆ 1 ರೂಪಾಯಿ 10 ಪೈಸೆ 15 ಪೈಸೆ ಬೀಳುತ್ತೆ ನಿಮಗೆ. ನೀವು 10,000ರಿಂದ 8 ಲಕ್ಷವರೆಗೂ ತೊಗೊಬೋದು. ಇದೊಂದು ಸಾಲ ತೊಗೊಬೋದು. 8 ಲಕ್ಷ ಬೇಕು ಅಂದರೆ ನೀವು ಕೊಟ್ಟಿದ್ದಷ್ಟು 8 ಲಕ್ಷ ಬರೋಲ್ಲ. ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮದು ಯಾವ ಥರ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ, ಯಾವ ಥರ ಇರುತ್ತೆ ಅಂತ ಹೇಳಿ ನೋಡಿ ಅದು ಚೆಕ್ ಮಾಡಿ ಅವ್ರು ನಿರ್ಧಾರ ಮಾಡ್ತಾರೆ. ಇಷ್ಟು ಅರ್ಹರು ಇರ್ತೀರ, ಇಷ್ಟು ಅಮೌಂಟ್ ತಗೊಬೋದು ಅಂತ ಅವ್ರು ಹೇಳ್ತಾರೆ. ಅಷ್ಟು ಮಾತ್ರ ಕೊಡೋಕ್ಕೆ ಸಾಧ್ಯವಾಗುತ್ತೆ. ಕಡಿಮೆ ಸಾಕು ಅಂದರೆ ತಗೊಬೋದೇನು ತೊಂದರೆ ಇಲ್ಲ. ನೆಕ್ಸ್ಟ್ ಬಂದು I accept term and conditions, personal loan ಅಂತ ಫ್ರಮ್ DM finance ಅಂತ ಕೇಳುತ್ತೆ. ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ನೀವು ಕ್ಲೀನಾಗಿ ಓದಿ ಡೀಟೇಲ್ಸ್ ಎಲ್ಲ ತಗೊಂಡ್ಮೇಲೆ ಒಪ್ಕೊಂಡಿದ್ದೀರಾ ಎಲ್ಲ ಡೀಟೇಲ್ಸ್ ತಗೊಳಕ್ಕೆ. ಕ್ರೆಡಿಟ್ ಡೀಟೇಲ್ಸ್ ಅಂದರೆ ನೀವು ಸಾಲಗಳಿದೆಯಾ ಮತ್ತು ಎಲ್ಲ ತಿಳ್ಕೊಳೋಕ್ಕೆ ಅಪ್ಸೆಟ್ ಮಾಡಿದ್ದೀರಾ ಅಂತ, ನಿಮ್ಮ ಸ್ಟೇಟ್ಮೆಂಟು, ನೀವು ಎಷ್ಟು ಸಾಲ ಮಾಡಿದ್ದೀರಾ ಅದೆಲ್ಲ ತಿಳ್ಕೊಂಡು ಚೆಕ್ ಮಾಡಿ ಎಲ್ಲ ನಿಮಗೆ ಇದು ಮಾಡುತ್ತೆ, ಅದು ಚೆಕ್ ಮಾಡುತ್ತೆ ಅಪ್ಲಿಕೇಶನ್ ಅದು. ನೆಕ್ಸ್ಟ್ ಅದು ಯಾವ ಥರ ರಿಸೀವ್ಡ್ ಗೂಗಲ್ ಪೇ ಶೇರ್ ಅಂತ, ರೈಟ್ ಸಿಗ್ನಲ್ಸ್ ಫ್ರಮ್ ಟ್ರಾನ್ಸಾಕ್ಷನ್ ಅಂತ ತೋರಿಸುತ್ತೆ. ಅದೆಲ್ಲ ಆದಮೇಲೆ ಅದೇನು ತೊಂದರೆ ಇಲ್ಲ, ಓಕೆ ಮಾಡಿ. ನಿಮ್ಮ ಫೋನ್ ನಂಬರ್ಗೆ ಒಂದು OTP ಬರುತ್ತೆ, ಆಟೋಮೆಟಿಕ್ ಅದೇ ತಗೊಳುತ್ತೆ, ಆಟೋಮೆಟಿಕ್ ನಂಬರ್ ತಗೊಳುತ್ತೆ, ಮೆಸೇಜ್ ಬರುತ್ತೆ, ನೀವು ಟೈಪ್ ಮಾಡಿ ಆಟೋಮೆಟಿಕ್ ಟೈಮ್ ಆಗುತ್ತೆ, ಟೈಪ್ ಆಗುತ್ತೆ ಕೆಲವುದ್ರಲ್ಲಿ. ನಿಮ್ಮದ್ರಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಅಂತೆ DM finance is reviewing your application ಅಂತ ನಿಮಗೆ ಹೇಳ್ತಾ ಇರುತ್ತೆ, ಅಲ್ಲಿ ಶೋ ಮಾಡುತ್ತೆ. ಒಂದು ಮಿನಿಮಮ್ 90 ಸೆಕೆಂಡ್ಸಿಂದ ನಿಮಗೆ 2 ಮಿನಿಟ್ಸ್ವರೆಗೂ ತಗೊಳುತ್ತೆ. ಅದೇ ಎಲ್ಲ ಚೆಕ್ ಮಾಡ್ತಾ ಇರುತ್ತೆ ನಿಮಗೆ. ಸೆಲೆಕ್ಟ್ ಬ್ಯಾಂಕ್ ಅಂತ ಇರುತ್ತೆ, ನೀವು ನಿಮ್ಮ ಬ್ಯಾಂಕ್ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಾದಮೇಲೆ ನೀವು ಒಂದು ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಬರುತ್ತೆ, ನಿಮ್ಮ ಸ್ಟೇಟ್ಮೆಂಟ್ ತಗೊಬೋದಾ ಅಂತ ಕೇಳೋದು ಪರ್ಮಿಷನು, ಅದು ಆಟೋಮೆಟಿಕ್ ಎಲ್ಲ ತಗೊಳುತ್ತೆ. ನಿಮ್ಮದೆಲ್ಲ ಎಷ್ಟು ಟ್ರಾನ್ಸಾಕ್ಷನ್ ತೋರಿಸುತ್ತೆ. ಏನು ಸೇಫ್ ಇದೆ, ಯಾಕಂದರೆ ಗೂಗಲ್ ಪೇ ಅವರು ಇದಕ್ಕೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಏನು ತೊಂದರೆ ಇಲ್ಲ, ಟ್ರಸ್ಟೆಡ್ ಅಂತ ನಾವು ಅಂದ್ಕೊಬೋದು. ನಮ್ಮೊಂದು ಸ್ಟೇಟ್ಮೆಂಟ್ನ ತಗೊತಾರೆ, ತಗೊಂಡಾಗಿ ನಾವೆಷ್ಟು ಸ್ಟೇಟ್ಮೆಂಟ್ನ ಅನಲೈಸ್ ಮಾಡ್ತೀವಿ ಅಂತ, ಎಷ್ಟು ಲೋನ್ಗೆ ಅರ್ಹತೆ ಅಂತ, ಟ್ರಾನ್ಸಾಕ್ಷನ್ ಎಷ್ಟು ಅರ್ಹತೆ ಇದೆ ಅಂತ ತಿಳಿಸಿ ನೀವು ಅಷ್ಟು ಲೋನ್ನ ತಗೊಳ್ಬೋದು. ಅದಕ್ಕಿಂತ ಕಡಿಮೆನೂ ತಗೊಬೋದು. ಈ ರೀತಿಯಾಗಿ ನೀವು ಗೂಗಲ್ ಪೇ ಅವರು ಥರ್ಡ್ ಪಾರ್ಟಿ ತರಟೆಗಳ ಅಪ್ಲಿಕೇಶನ್ ಹಾವಳಿಯನ್ನು ತಪ್ಪಿಸೋದು ತೊಂದರೆಗಳಿಂದ ಗೂಗಲ್ ಪೇ ಅವರೇ ಈ ರೀತಿ ಒಂದು ಸಾಲವನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ, ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಯಾರೇ ಟ್ರಾನ್ಸಾಕ್ಷನ್ ಮಾಡ್ತಾರೋ ಅವ್ರಿಗೆ ಇದು ಸಿಗುತ್ತೆ, ಚಾನ್ಸಸ್ ಇರುತ್ತೆ. ಯಾರು ಅವಶ್ಯಕತೆ ಇದ್ದರೆ ಸಾಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಸುಮ್ಮನೆ ತಗೊಳಕ್ಕೆ ಹೋಗ್ಬೇಡಿ ಲೋನ್. ಇದರಿಂದ ಖಂಡಿತ ಒಳ್ಳೆಯದೇನಿಲ್ಲ. ಯಾರು ಕೂಡ ಅವಶ್ಯಕತೆ ಇಲ್ಲದೆ ಸಾಲ ಮಾಡಿ ತೊಂದರೆ ಇದು ಮಾಡ್ಕೊಬೇಡಿ. ಕೊಂಡ್ಕೊಳೋದು, ನೀವು ಚೇಂಜ್ ಮಾಡೋದಕ್ಕೆ ಹೋಗಿ ತೊಂದರೆ ಇದು ಮಾಡಬೇಡಿ. ಇನ್ನೊಂದು ವಿಚಾರ ಒಳ್ಳೇದಕ್ಕೆ ಹೇಳ್ತೀನಿ ನಾವು, ಆದಷ್ಟು ಈ ಸಿಂಪಲ್ ಲೈಫ್ನ ಲೀಡ್ ಮಾಡಿ, ಸಿಂಪಲ್ ಲೈಫ್ ಲೀಡ್ ಮಾಡಿ. ನಾವು ಸಾಲ ಏನು ಇದಾಗಲ್ಲ, ಸಿಂಪಲ್ ಲೈಫ್ಗೆ ಅಡ್ಜಸ್ಟ್ ಆದರೆ ಯಾವುದೇ ರೀತಿಯಾದ ಸಾಲಗಳಿರೋದಿಲ್ಲ, ಜೊತೆಗೆ ಸೇವಿಂಗ್ಸ್ ಜಾಸ್ತಿ ಇರುತ್ತೆ. ನಮ್ಮ ಮನೆ ಜವಾಬ್ದಾರಿ ನಿಭಾಯಿಸಲೇಬೇಕು. ನೀವೇನು ಎಕ್ಸ್ಟ್ರಾ ಅದೇ ಬೈಕು, ಕಾರು ಈ ಥರ ಎಲ್ಲ ನೀವು ಲೈಫಲ್ಲಿ ಎಕ್ಸ್ಟ್ರಾ ಮಾಡೋಕ್ಕೆ ಹೋದಾಗ ಸ್ವಲ್ಪ ನೀವು ಸ್ವಲ್ಪ ಸಿಂಪಲ್ ಮಾಡಿಕೊಂಡ್ರೆ ನಿಮ್ಮ ಸೇವಿಂಗ್ಸ್ ಇರುತ್ತೆ, ಸಾಲಗಳು ಕಡಿಮೆ ಆಗಿರುತ್ತೆ. Thank you for my watching channel. Subscribe ಮಾಡಿ, ಶೇರ್ ಮಾಡಿ, ಹಿಂಗೆ ನೋಡ್ತಾಯಿರಿ.